ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ವೀಡಿಯೋನಲ್ಲಿ ನಾನು ಬಂದ್ಬಿಟ್ಟು ನಾನು ಲಾಸ್ಟ್ ವೀಕು ಕೆಲವು ಇಮಿಟೇಷನ್ ಜ್ಯುವೆಲ್ರೀಸ್ ತಂದೆ ನಾನು. ಅಂದರೆ ಈಗ ಇರೋ ಚಿನ್ನದ ಬೆಲೆಗೆ, ಅಂದರೆ ಚಿನ್ನದ ರೇಟ್ಗೆ ಆಲ್ಮೋಸ್ಟ್ ಇವಾಗಂತೂ 8,000 ರೂಪಾಯಿ ಮೇಲೆ ಆಗ್ತಾಯಿದೆ ಗ್ರಾಮು. ಬರ್ತಾ ಬರ್ತಾ ಇನ್ನು ಎಷ್ಟಾಗುತ್ತೋ ಗೊತ್ತಿಲ್ಲ. ನಾನು ಲಾಸ್ಟ್ ಒಂದು 4-5 ತಿಂಗಳ ಹಿಂದ್ಗಡೆ ತೊಗೊಳೋಗ್ಲೇ ಸುಮಾರು ಒಂದು 7,000 ರೂಪಾಯಿ ಇತ್ತು. ಬಟ್ ಈ 5-6 ತಿಂಗಳಲ್ಲೇ ಮತ್ತೆ 1,000 ರೂಪಾಯಿ ಜಾಸ್ತಿ ಆಗ್ಬಿಟ್ಟಿದೆ. ಹೀಗಿರೋ ಟೈಮ್ನಲ್ಲಿ ನಾವು ಚಿನ್ನ ಅಂತೂ ಡೆಫಿನೆಟ್ಲಿ ತೊಗೊಳಕ್ಕಾಗೋದಿಲ್ಲ. ಇನ್ನು ಮನೇಲಂತೂ ಹೆಣ್ಮಕ್ಳಿದ್ರೆ ಪಾಪ, ಹೆಣ್ಮಕ್ಳಿಗೆ ನಿಮಗೆ ಗೊತ್ತು, ಹೆಣ್ಮಕ್ಳಿಗೆಲ್ಲ ಚೆನ್ನಾಗಿ ಅಲಂಕಾರ ಮಾಡ್ಕೋಬೇಕಂತ ತುಂಬ ಆಸೆ ಆಗುತ್ತೆ. ಅದಕ್ಕೆ ನಾನು ಯೋಚನೆ ಮಾಡಿ ಈ ಥರ ಒಂದು ಇಮಿಟೇಷನ್ ಜ್ಯುವೆಲ್ರಿ ಸೆಟ್ಟು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ತೊಗೊಂಡು ಬಂದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಟೈಮ್ಗೆ ಹೋದರೆ ನಿಮಗೆ ಗೊತ್ತಲ್ಲ, ತುಂಬಾ ರಶ್ ಇರುತ್ತೆ ಮತ್ತು ರೇಟ್ಗಳಂತೂ ಆಕಾಶಕ್ಕೆ ಹೋಗಿರುತ್ತೆ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮ್ ಅಂತೂ ಸಿಗೋದಿಲ್ಲ. ಅದರಿಂದ ನಂಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಹೋಗಿ ತೊಗೊಬರೋಣ ಅಂತ ಅಂದ್ಬಿಟ್ಟು ಇದನ್ನು ನಾನು ಲಾಸ್ಟ್ ವೀಕಲ್ಲಿ ಹೋಗಿ ತೊಗೊಂಡು ಬಂದೆ. ಇದೇನು ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲವೇ ಅಲ್ಲ, ಬಟ್ ನನಗೆ ಇಷ್ಟ ಆಯಿತು. ಮತ್ತು ರೇಟು ಸಹ ಅಷ್ಟೇ ತುಂಬ ರೀಸನೇಬಲ್ ಆಗಿತ್ತು. ಮತ್ತು ಪ್ರಾಡಕ್ಟ್ ಐಟಮ್ಗಳಂತೂ ತುಂಬಾ ಚೆನ್ನಾಗಿದೆ ಮತ್ತು ಕ್ವಾಲಿಟಿಯು ಅಷ್ಟೇ. ಆದರೆ ಏನಂತಂದರೆ ಆ ಶಾಪ್ನಲ್ಲಿ ತುಂಬ ಜನ ಇರೋದ್ರಿಂದ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಸೋಮವಾರದಿಂದ ಗುರುವಾರದೊಳಗಡೆ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಶನಿವಾರ ಭಾನುವಾರ ಅಂತೂ ನಾವು ಐಟಮ್ಸ್ನ ನೋಡ್ಕೊಳ್ಳೋಕ್ಕೂ ಟೈಮ್ ಇರೋದಿಲ್ಲ. ಯಾಕಂದರೆ ಅದೊಂಥರ ಸಣ್ಣದಾಗಿ ಚಿಕ್ಕದು ಶಾಪ್ ಅದು.
ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಇದೆಯಲ್ವ, ಮೆಟ್ರೋ ಸ್ಟೇಷನಲ್ಲಿ ಅಲ್ಲಿ ಇಳ್ಕೊಂಡು ರೈಟಲ್ಲಿ ಹೋಗಬೇಕಾಗತ್ತೆ. ನಾವು ಹೊರಗಡೆ ಎಕ್ಸಿಟಲ್ಲಿ ಬಂದು ರೈಟಲ್ಲಿ ಹೋದರೆ ಅಲ್ಲಿಂದ ಒಂದು 100 ಸ್ಟೆಪ್ಸ್ ಹೋಗಬೇಕಾಗತ್ತೆ. ಒಂದು 100 ಹೆಜ್ಜೆ ಹೋದರೆ ಅಲ್ಲಿ NKS plaza ಅಂತ ನಮಗೆ ರೈಟ್ ಸೈಡ್ ಬರುತ್ತೆ. ಆ ಪ್ಲಾಜಾನಲ್ಲಿ 4th ಫ್ಲೋರ್ನಲ್ಲಿ ಈ ಒಂದು ಶಾಪ್ ಇರೋದು.
ಮತ್ತು ಇನ್ನೊಂದು ಏನಂದರೆ, ಇದು ಬಂದು ನನಗೆ ಹೋಲ್ಸೇಲಿಗೆ ಸಿಕ್ತು ನನಗೆ. ಅಂದರೆ ಇಲ್ಲೆಲ್ಲ ವಿಚಾರಿಸಿದ್ರೆ ನಾವು ಈ ಒಂದು ಬ್ರೈಡಲ್ ಸೆಟ್ ಅಂತಲೇ ತೊಗೊಂಡ್ರೆ ಸಾಧಾರಣವಾಗಿ ಒಂದು ಬ್ರೈಡಲ್ ಸೆಟ್ಟು ರೆಂಟಿಗೆ ತೊಗೊಳಕ್ಕೆ ಹೋದ್ರೇ 2,500 3,000 ರೂಪಾಯಿ ಹೇಳ್ತಾರೆ. ಸೊ ಅದೇ ರೇಟಿಗೆ ಹೇಳಬೇಕಂತಂದರೆ ನಮಗೆ ನಾವೇ ಒಂದು ಸೆಟ್ಟು ತೊಗೊಂಡ್ಬಿಡ್ಬೋದು. ಮತ್ತು ನಮಗೆ ಬೇಕು ಅನ್ನೋ ಟೈಮ್ನಲ್ಲಿ ನಮಗೆ ತೊಗೊಳಕ್ಕೆ ಕಷ್ಟ ಆಗುತ್ತೆ, ಮತ್ತು ದುಡ್ಡು ಇರುತ್ತೋ ಇಲ್ವೋ ಅಂತ ಗೊತ್ತಿರೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ನನ್ನ ಮಗಳಿಗೆ ಒಂದು ಸೆಟ್ಟು, ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸೆಟ್ಟು ತೊಗೊಂಡು ಬಂದುಬಿಟ್ಟೆ ನಾನು. ಅಂದರೆ ಅಮ್ಮನಿಗೆ ಹಾಕೋದಕ್ಕೆ ಲಕ್ಷ್ಮಿ ಕೂರಿಸುವಾಗ. ನೋಡಿ, ಇದು ಬಂದುಬಿಟ್ಟು ಫುಲ್ ಬ್ರೈಡಲ್ ಸೆಟ್ಟು. ಇದರಲ್ಲಿ ಸೊಂಟದ ಬಟ್ಟಿ ಇದೆ, ಮತ್ತು ಜಡೆ ಬಿಲ್ಲೆಗಳಿದೆ. ಹಾಗೆಯೇ ಇದು ಬಂದು ಇನ್ನೊಂದು ಎಕ್ಸ್ಟ್ರಾ ಮುತ್ತಿನ ಹಾರ ಥರ ತೊಗೊಂಡಿದ್ದೀನಿ. ಇದಕ್ಕೊಂದು ಪೆಂಡೆಂಟ್ ಇದೆ. ಹಾಗೆಯೇ ಇದು ಬಂದುಬಿಟ್ಟು ಸಾಧಾರಣವಾಗಿ ಗಂಟು ನಾಟುಗಳೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ಹ್ಯಾಂಗಿಂಗ್ಸ್ ಥರ ಬರುತ್ತಲ್ವ, ಹ್ಯಾಂಗಿಂಗ್ಸು. ಸೊ ಇದು ಫ್ರೆಂಡ್ಸ್ ನಾನು ತೊಗೊಂಡಿರೋ ಕಂಪ್ಲೀಟ್ ಸೆಟ್ಟು ನನ್ನ ಮಗಳಿಗೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮೀ ಕೂರಿಸುವಾಗ ಲಕ್ಷ್ಮೀ ದೇವಿಗೆ ಹಾಕೋದಕ್ಕಂತ ತೊಗೊಂಡಿದ್ದೀನಿ. ಯಾಕಂತಂದರೆ ನಮ್ಮ ಮೈ ಮೇಲಿರೋದು ದೇವರಿಗೆ ಹಾಕಬಾರ್ದು ಅಂತ ಹೇಳ್ತಾರೆ.
ಅದಕ್ಕೋಸ್ಕರನೇ ದೇವ್ರಿಗೆ ಬೇರೆ ಸೆಟ್ಟು, ಹಾಗೆಯೇ ನನ್ನ ಮಗಳಿಗೆ ಬೇರೆ ಸೆಟ್ಟು ನಾನು ತೊಗೊಂಡಿದ್ದೀನಿ. ಇನ್ನೊಂದು ಏನಂದರೆ, ನೀವು ಶಾಪಿಂಗ್ ಮಾಡುವಾಗ ತುಂಬಾ ಹುಷಾರಾಗಿರಬೇಕು. ಯಾಕಂತಂದರೆ ನಾನು ತುಂಬ ರಶ್ ಇರೋದ್ರಿಂದ ನನಗೆ ಟೈಮ್ ಸಿಕ್ಕಿಲ್ಲ ನೋಡೋದಕ್ಕೆ. ಹಾಗೆಯೇ ಏನೋ ಒಂದು ನಂಬಿಕೆ ಮೇಲೆ ನಾನೆಲ್ಲ ತೊಗೊಂಡು ಮನೆಗೆ ಬಂದುಬಿಟ್ಟೆ. ಆದರೆ ಮನೆಗೆ ಬಂದಮೇಲೆ ನೋಡಿದೆ, ಅದರಲ್ಲಿ ಎರಡು ಪೀಸ್ಗಳು ಡ್ಯಾಮೇಜ್ ಆಗಿಬಿಟ್ಟಿತ್ತು. ಅಂದರೆ ಒಂದು ಒಳ್ಳೆ ಜಡಬಿಲೆ ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದು ನೋಡಿದ್ರೆ ಅದು ಮುರಿದೋಗಿತ್ತು. ಬಟ್ ಏನಪ್ಪ ಅಂತಂದರೆ, ನಾನು ಮನೆಗೆ ಬಂದಿದ್ದ ತಕ್ಷಣ ಚೆಕ್ ಮಾಡಿದ ತಕ್ಷಣ ನನ್ನ ಹತ್ರ ಮೊಬೈಲ್ ನಂಬರೆಲ್ಲ ಇತ್ತು. ಹಾಗೆಯೇ ಬಿಲ್ಲು ಸಹ ನನ್ನ ಹತ್ರ ಇದ್ದಿದ್ದರಿಂದ ಅವ್ರಿಗೆ ನಾನು ಕಾಲ್ ಮಾಡಿ ಹೇಳಿದೆ ನಾನು, ಈ ಥರ ಪ್ರಾಡಕ್ಟ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ ಅಂತ ಅಂದ್ಬಿಟ್ಟು. ಅವರಿಗೆ ಗೊತ್ತಿತ್ತು ಅನಿಸುತ್ತೆ, ಅದಕ್ಕೆ ಅವರು ವಾಪಸ್ ತೊಗೊಂಡು ಬನ್ನಿ, ಚೇಂಜ್ ಮಾಡಿಕೊಡ್ತೀವಿ, ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂತಂದರು. ನಾನು ಸುಮ್ಮನೆ ಡಿಲೇ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನೆಕ್ಸ್ಟು ಸೋಮವಾರನೇ ಎತ್ಕೊಂಡೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದುಬಿಟ್ಟೆ ನಾನು. ಸೊ ಸ್ವಲ್ಪ ತೊಗೊಳ್ಳೋವಾಗ ಹುಷಾರಾಗಿರಿ.